ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣವಾರದಲ್ಲಿ ದಾಸರಹಳ್ಳಿ ಶಾಸಕ ಎಸ್ ಮುನಿರಾಜು ಅವರು ನೂತನ ಧನ್ವಂತರಿ ಆಸ್ಪತ್ರೆಯನ್ನು ಉದ್ಘಾಟಿಸಿದರು. ಧನ್ವಂತರಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಆರಿಫ್ ಅಹಮದ್ ಅವರ ಧರ್ಮಪತ್ನಿ ಹುಟ್ಟುಹಬ್ಬದ ಉಡುಗೊರೆಯಾಗಿ ಇಂದು ಧನ್ವಂತರಿ ಆಸ್ಪತ್ರೆಯ ಉದ್ಘಾಟನೆಗೊಂಡಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಂದ ನೂತನ ಆಸ್ಪತ್ರೆಯ ಆಪರೇಷನ್ ಥಿಯೇಟರ್, ಲ್ಯಾಬ್ಗಳು ಮತ್ತು ರೋಗಿಗಳ ವಾರ್ಡ್ಗಳನ್ನು ಉದ್ಘಾಟನೆ ಮಾಡಿಸಲಾಯಿತು. ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸ್ಥೆಯ ಸಂಸ್ಥಾಪಕರಾದ ಆರಿಫ್ ಅಹಮದ್ ರವರು, ತಮ್ಮ ಪತ್ನಿಯ ಇಚ್ಛೆಯಂತೆ ಕ್ಷೇತ್ರದ ಬಡ ಜನತೆಗೋಸ್ಕರ ಆಸ್ಪತ್ರೆಯ ನಿರ್ಮಾಣ ಮಾಡಿದ್ದು, ಈ ಆಸ್ಪತ್ರೆಯನ್ನು ತಮ್ಮ ಪತ್ನಿಯ ಹುಟ್ಟುಹಬ್ಬಕ್ಕೆ ಉಡುಗೊರೆ ನೀಡಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಸಂಸ್ಥಾಪಕರಾದ ಆರಿಫ್ ಅಹಮದ್, ದಾಸರಹಳ್ಳಿ ಶಾಸಕರಾದ ಎಸ್ ಮುನಿರಾಜು, ಮಾಜಿ ನಗರಸಭಾ ಸದಸ್ಯ ನಾಗಭೂಷಣ್, ಹ್ಯೂಮನ್ ಕಮಿಟಿಯ ಅಧ್ಯಕ್ಷರಾದ ಬಿಎಂ ಚಿಕ್ಕಣ್ಣ ಹಾಗೂ ಇನ್ನು ಮುಂತಾದ ಗಣ್ಯರು ಆಗಮಿಸಿ ಶುಭ ಕೋರಿದರು.
ಧನ್ವಂತರಿ ಇನ್ಸ್ಟಿಟ್ಯೂಟ್ ಆಫ್ ಕಾಲೇಜ್ನಲ್ಲಿ ಇವತ್ತು ನೂತನವಾಗಿ ಧನ್ವಂತರಿ ಹಾಸ್ಪಿಟ್ಲ್ನ ಪ್ರಾರಂಭ ಮಾಡಿದ್ದಾರೆ. ಆರಿಫ್ ಅಹಮದ್ ಅವರು ನಾವು ಭಾಳ ಆತ್ಮೀಯರು. ಅವರು ಅವ್ರ ಶ್ರೀಮತಿಯವರು, ಅವರ ಕುಟುಂಬದ ಸ್ನೇಹಿತರು. ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತೇಳಿ ಶಾಲಾ ಕಾಲೇಜುಗಳನ್ನ ತೆರೆದು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು, ನರ್ಸಿಂಗ್ ಕಾಲೇಜನ್ನ ತೆರೆದು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಇವತ್ತು ಆಸ್ಪತ್ರೆ ಒಂದು ಹಂಡ್ರೆಡ್ ಬೆಡ್ ಹಾಸ್ಪಿಟ್ಲನ್ನು ಉದ್ಘಾಟನೆ ಮಾಡಿದ್ದಾರೆ. ಈಗಾಗಲೇ ನಮ್ಮ ಕೊಡಗಿನ ಎಮ್ ಎಲ್ ಎ ಆದಂಥ ಪೊನ್ನಣ್ಣನವರು, ನಮ್ಮ ಗೋಪಿನಾಥ್ ಕಲ್ಲೇರಿಯವರು, ಇದರ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಗಣೇಶ್ ಅವರು, ನಮ್ಮೆಲ್ಲ ಈ ಭಾಗದ ಮುಖಂಡರನ್ನ ಕರೆದು ಈ ಹಾಸ್ಪಿಟ್ಲು ಸಾರ್ವಜನಿಕಕ್ಕೆ ಉಪಯೋಗ ಆಗಬೇಕು, ಕಡಿಮೆ ವೆಚ್ಚದಲ್ಲಿ ಉತ್ತಮ ಆರೋಗ್ಯನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಆರಿಫ್ ಅಹಮದ್ ಅವರು, ಅವ್ರ ಕುಟುಂಬದವರು ಕಾರ್ಯಕ್ರಮ ಮಾಡಿದ್ದಾರೆ. ಮೊನ್ನೆ ತಾನೇ ಒಂದು ಮೆಡಿಕಲ್ ಸ್ಟೋರು ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ಅನೇಕ ಸಂಸ್ಥೆಗಳನ್ನ ಇವತ್ತು ಧನ್ವಂತರಿ ಹೆಸರಿನಲ್ಲಿ ಹುಟ್ಟುಹಾಕಿದ್ದಾರೆ. ಆ ಹಾಸ್ಪಿಟ್ಲು ಕೂಡ ಯಶಸ್ವಿ ಆಗಲಿ, ಇಲ್ಲಿ ಬಂದಂಥ ರೋಗಿಗಳಿಗೆ ಒಳ್ಳೆ ಚಿಕಿತ್ಸೆ ದೊರಕಲಿ, ಕಡಿಮೆ ವೆಚ್ಚದಲ್ಲಿ ಒಳ್ಳೆಯ ಗುಣಮಟ್ಟದ ಚಿಕಿತ್ಸೆ ಕೊಡಬೇಕು ಅನ್ನೋ ಕಲ್ಪನೆ ಇಟ್ಕೊಂಡು ಈ ಆಸ್ಪತ್ರೆನ ಪ್ರಾರಂಭ ಮಾಡಿದ್ದಾರೆ. ಯಶಸ್ವಿ ಆಗಲಿ. ನಾವೆಲ್ಲ ಒಂದು ಕುಟುಂಬದ ರೀತಿ ಬದುಕ್ತಾ ಇದ್ದೀವಿ ಇಲ್ಲಿ. ಇದೊಂದು ಯಶಸ್ವಿ ಆಸ್ಪತ್ರೆ ಆಗಲಿ ಅಂತ ನಾನು ಕೂಡ ಶುಭ ಕೋರ್ತೀನಿ. ಅವರ ಶ್ರೀಮತಿಯವ್ರದ್ದು ಇವತ್ತು ಹುಟ್ಟುಹಬ್ಬ. ಆರಿಫ್ ಯಾರಿಗೂ ಹೇಳದೆ ಅವ್ರ ಹುಟ್ಟುಹಬ್ಬಕ್ಕೆ ಕಾಣಿಕೆ ಕೊಡ್ತಾ ಇದ್ದಾರೆ. ಇದರ ಪ್ರೆಸೆಂಟೇಷನ್ನು ಮೇಡಮ್ಗೆ, ಮೇಡಮ್ ಕೂಡ ನಮ್ಮ ಸಿಸ್ಟರು. ಹಾಗಾಗಿ ಒಳ್ಳೆಯದಾಗಲಿ. ಧನ್ವಂತರಿ ಅನ್ನೋದ್ರಲ್ಲೇ ಒಂದು ಶಕ್ತಿ ಇದೆ, ಧನ್ವಂತರಿ ಅನ್ನೋದ್ರಲ್ಲೇ ಒಂದು ಶಕ್ತಿ ಇದೆ. ಆ ಹಾಸ್ಪಿಟ್ಲ್ ಮೂಲಕ ಇನ್ನೂ ಸಮಾಜ ಸೇವೆ ಮಾಡುವಂಥ ಅವಕಾಶ ಭಗವಂತ ಆರಿಫ್ ಅವ್ರ ಕುಟುಂಬಕ್ಕೆ ಕೊಡಲಿ ಅಂತ ನಾನು ಶುಭ ಕೋರ್ತೀನಿ. ಧನ್ಯವಾದ.
ಮೇಡಮ್ ಅವ್ರದ್ದು ಹುಟ್ಟಿದ ಹಬ್ಬ. ಅವರು ಡಾಕ್ಟ್ರ್ ಆಗಿಬಿಟ್ಟು ಇವಾಗ ಮೂವತ್ತು ವರ್ಷ ಆಗ್ತಾಯಿದೆ. ಸೊ ಇವತ್ತು ಅವ್ರಿಗೊಂದು ಗಿಫ್ಟ್ ಕೊಡೋಣ ಅಂತ ಈ ಹಾಸ್ಪಿಟಲ್ ಮಾಡಿದ್ದೀವಿ. ನಾ ಪ್ರಾರಂಭ ಮಾಡಿದ್ದೆ ಈ ನರ್ಸಿಂಗ್ ಇನ್ಸ್ಟಿಟ್ಯೂಷನ್ನೇ ಅವ್ರಿಗೋಸ್ಕರ ಫಸ್ಟು. ಆಮೇಲೆ ಎಲ್ಲ ಮಕ್ಕಳು ದೊಡ್ಡವರಾಗ್ಬಿಟ್ರು, ಸ್ಕೂಲ್ ಸ್ಟಾರ್ಟ್ ಮಾಡಬೇಕಂತ ಸ್ಕೂಲ್ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಮಕ್ಳು ಇನ್ನೂ ದೊಡ್ಡವರಾಗ್ಬಿಟ್ರು ಅಂತ ಹೇಳ್ಬಿಟ್ಟು ಇವಾಗ ಅದಕ್ಕೆ P U, degree, M B A, M C A, B com ಎಲ್ಲ ಮಾಡಿದ್ದೀವಿ. ಎಲ್ಲ ಈ ನಮ್ಮ ಕ್ಷೇತ್ರದ ಆಶೀರ್ವಾದ, ನಮ್ಮ ಎಮ್ ಎಲ್ ಎ ಅವ್ರದ್ದು ಆಶೀರ್ವಾದ.
ಎಲ್ಲ ಜನಗಳು ನಮಗೆ ಭಾರಿ ಬಲ ಕೊಟ್ಟು ನಮಗೆ ಬ್ಲೆಸ್ ಮಾಡಿ ಇವತ್ತು ಈ ಹಾಸ್ಪಿಟ್ಲ್ ಒಂದು ಓಪನ್ ಮಾಡಿ ಭಾಳ ಬೇಕಾಯಿತು ನಮಗೆ. ಈ ಕಡೆಯಿಂದ ಆ ಕಡೆ ಹೋಗ್ಬೇಕಂದ್ರೆ ಜನ ಭಾರಿ ಪರೇಶಾನಾಗಿದ್ರು. ರೈಲ್ವೆ ಗೇಟ್ ಬಿದ್ದಿರೋದು, ಈ ಕಡೆ ರೈಲ್ವೆ ರೋಡ್ ಸರಿಗಿಲ್ಲ, ಯಾವುದು ಒಂದು ಅನುಕೂಲ ಇರಲಿಲ್ಲ. ಇವತ್ತು ಈ ಹಾಸ್ಪಿಟ್ಲಿಂದ ನನಗೇನಂದರೆ ಇಡೀ ಕ್ಷೇತ್ರ ಜನ ಬಂದು ಇಲ್ಲಿ ಉಪಯೋಗಿಸ್ಕೊಂಡು ರೀಸನಬಲ್ ರೇಟಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ತೊಗೊಂಡು ಜನಗಳಿಗೆ ಒಳ್ಳೇದಾಗಬೇಕಂತಾನೆ ಮಾಡ್ತಾಯಿರೋದು. ನಿಮ್ಮೆಲ್ಲ ಇದರಲ್ಲಿ ಭಾಳ ಸಹಯೋಗ ಇದೆ, ನೀವೆಲ್ಲ ಭಾಳ ಹೆಲ್ಪ್ ಮಾಡಿರ ನಮಗೆ ಮುಂದೆ ಹಿಂದೆನೂ ಮುಂದೆನೂ ಇದೇ ಥರ ಮಾಡಿ. ದಯವಿಟ್ಟು ಒಳ್ಳೇದು ಏನೇನು ಮಾಡಬೇಕು ನಾವು ನಮ್ಮ ಕ್ಷೇತ್ರಕ್ಕೆ ನಮ್ಮ ಜನಗಳಿಗೆ ಮಾಡೋಕ್ಕೆ ನಾವು.
Mendu news network, ಸತ್ಯದ ಕನ್ನಡಿ.